ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Hi friends, good morning, welcome to Rajini Express. ಅಂದಹಾಗೆ ನಿನ್ನೆ ತಾನೇ yajamana ಚಿತ್ರದ 5ನೇ ಹಾಡು 10 ರೂಪಾಯಿ ಸಾಂಗ್ ಬಿಡುಗಡೆಯಾಯಿತು. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಜನ ಎಷ್ಟು ವ್ಯೂಸ್ ಆಗಿರಬಹುದು ಅಂತ ನೋಡಿದ್ದೀರಾ? ಮಿಸ್ ಮಾಡಿದೆ ಕಮೆಂಟ್ ಬಾಕ್ಸಲ್ಲಿ ಅದನ್ನ ಆಮೇಲೆ ಕಮೆಂಟ್ ಮಾಡಿ. ಅಂದಹಾಗೆ ಸದ್ಯಕ್ಕೆ ವ್ಯೂಸ್ ಅಪ್ಡೇಟ್ ಏನಿದೆ ಅಂದರೆ, ಇನ್ನೇನೋ ಕೆಲವೇ ನಿಮಿಷ ಅಥವಾ ಕ್ಷಣಗಳಲ್ಲಿ ಯಾವ ಮೂಮೆಂಟಲ್ಲಾದರೂ 1 ಮಿಲಿಯನ್ ವ್ಯೂಸ್ ಕ್ರಾಸ್ ಆಗುತ್ತೆ. ಸದ್ಯಕ್ಕೆ ಬರೋಬ್ಬರಿ 8,40,000 ವ್ಯೂಸ್ಗಳನ್ನ ಪಡ್ಕೊಂಡು, ನಿಯರ್ಲಿ 80,000 ಲೈಕ್ಸ್ ಅನ್ನ ಪಡ್ಕೊಂಡು, ಇನ್ನು 7,000ದಷ್ಟು ಕಮೆಂಟ್ಸ್ ಅನ್ನ ಪಡ್ಕೊಂಡಿದೆ. ಇದೆಲ್ಲ ಹಾಗಿರ್ಲಿ, ಇನ್ನು yajamana ರಿಲೀಸ್ ಆಗ್ಲಿಕ್ಕೆ ಇನ್ನ 3 ದಿನ ಬಾಕಿ ಉಳ್ಕೊಂಡಿದೆ. ಸೊ ಅಷ್ಟರೊಳಗಾಗ್ಲೇ yajamana ಸಿನಿಮಾ ಹೊಸ ದಾಖಲೆಗೆ ಸಾಕ್ಷಿ ಆಗ್ತಿದೆ ಅಂತ ಹೇಳ್ಬೋದು. ಹೌದು, ಮಾರ್ಚ್ 1ನೇ ತಾರೀಕು challenging star darshan ಅಭಿನಯಿಸಿರುವಂತಹ ಬಹುನಿರೀಕ್ಷಿತ ಚಿತ್ರ yajamana ವಿಶ್ವದಾದ್ಯಂತ ತೆರೆ ಕಾಣ್ತಾ ಇದೆ. ಸೊ ಸರಿಸುಮಾರು 2 ವರ್ಷಗಳ ನಂತರ darshan ಚಿತ್ರವೊಂದು ತೆರೆ ಕಾಣ್ತಾ ಇದೆ. ಸೊ ಆಬ್ವಿಯಸ್ಲಿ ಫ್ಯಾನ್ಸ್ಗಳಲ್ಲೂ ಕೂಡ ಸಾಕಷ್ಟು ಕ್ಯೂರಿಯಾಸಿಟಿ, ಸಂತಸ ಆಗಸದ ಎತ್ತರಕ್ಕೆ ಏರಿದೆ ಅಂದ್ರೂ ಕೂಡ ತಪ್ಪಾಗಲ್ಲ. yajamana ಹೇಗಿರಲಿದ್ದಾನೆ ಅನ್ನೋ ಕುತೂಹಲ ದಿನ ದಿನ ದಿನಕ್ಕೆ ಅಭಿಮಾನಿಗಳಲ್ಲಿ ಹೆಚ್ಚಾಗ್ತಾ ಇದೆ. darshan ಸಿನಿಮಾ ಅಂದ್ರೇನೆ ಹಾಗೇನೆ, ಸಿನಿಮಾ ರಿಲೀಸ್ಗೂ ಮುನ್ನವೇ ಹಬ್ಬ ಶುರುವಾಗೋಗ್ಬಿಡತ್ತೆ. ಈಗಾಗಲೇ ಯಾವ ರೀತಿ ಫ್ಯಾನ್ಸ್ಗಳು ಹಬ್ಬ ಮಾಡ್ತಿದ್ರು ಅಂತ ತುಂಬಾ ವಿಡಿಯೋಸ್ ಕೂಡ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೆ. ಇದು ಸಾಂಗ್ ಮೂಲಕನೇ ಇಡೀ ಇಂಡಿಯಾದಲ್ಲಿಯೇ ಒಂದು ಹೊಸ ದಾಖಲೆ ನಿರ್ಮಿಸಿರುವಂತಹ yajamana ಈಗ ಆನ್ಲೈನ್ ಟಿಕೆಟ್ ಬುಕಿಂಗ್ ನಲ್ಲೂ ಕೂಡ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾನೆ. ಹೌದು, ಮಾರ್ಚ್ 1ನೇ ತಾರೀಕು ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಂತಹ ನಿರ್ಮಾಪಕಿ shailaja nag ಯಜಮಾನನಿಗಿರೋ ಕ್ರೇಜ್ ನೋಡಿ ಅಡ್ವಾನ್ಸ್ ಬುಕಿಂಗ್ ಡೇಟ್ ಅನ್ನು ಕೂಡ ಘೋಷಣೆ ಮಾಡಿಬಿಟ್ರು. ಸೊ ಭಾನುವಾರದಿಂದ yajamana ಚಿತ್ರದ ಟಿಕೆಟ್ ಬುಕ್ಕಿಂಗ್ ಕೂಡ ಶುರುವಾಯಿತು. ವಿಶೇಷ ಅಂದ್ರೆ ಜಸ್ಟ್ ಕೇವಲ 24 ಗಂಟೆಯಲ್ಲಿಯೇ ಆನ್ಲೈನ್ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಕರ್ನಾಟಕದ ಎಲ್ಲಾ ಥಿಯೇಟರ್ಗಳ ಟಿಕೆಟ್ ಫುಲ್ ಖಾಲಿಯಾಗಿದೆ. darshan ಅವರ yajamana ಚಿತ್ರದ ಕ್ರೇಜ್ ಹೇಗಿದೆ ಅನ್ನೋದಕ್ಕೆ ಆನ್ಲೈನ್ ನಲ್ಲಿ yajamana ಸಿನಿಮಾ ಟಿಕೆಟ್ ಬಿಸಿ ಬಿಸಿ ದೋಸೆಯಂತೆ ಸೇಲ್ ಆಗಿದೆ. ಈ ಕ್ರೇಜ್ ಹೀಗೆ ಕಂಟಿನ್ಯೂ ಆದ್ರೆ yajamana ಚಿತ್ರ ಕಲೆಕ್ಷನ್ ವಿಚಾರದಲ್ಲೂ ದಾಖಲೆ ಬರೆಯೋದ್ರಲ್ಲಿ ನೋ ಡೌಟ್. ಏನಂತೀರಾ ಫ್ರೆಂಡ್ಸ್? ಮಸ್ತ್ ಮಾಡ್ತೀವಿ ಕಮೆಂಟ್ ಬಾಕ್ಸ್ ಅಲ್ಲಿ dboss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ dboss ಫ್ಯಾನ್ಸ್ ಆಗಿದ್ರು ಮಸ್ತ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.